Party rounds ನಲ್ಲಿ ಮುಂದಿನ ಸುದ್ದಿಯನ್ನ ನೋಡೋದಾದ್ರೆ ಪಂಚಮಸಾಲಿ 2A ಮೀಸಲಾತಿ ಹೋರಾಟ ಸುಮಾರು 3.5 ವರ್ಷದಿಂದ ಈ ಹೋರಾಟ ನಡೀತಾ ಇದೆ. ಜಯಮೃತ್ಯುಂಜಯ ಸ್ವಾಮೀಜಿ ಪಾದಯಾತ್ರೆ ಮಾಡಿದ್ರು, ಹಲವು ಹಂತಗಳಲ್ಲಿ ಹೋರಾಟ ಮಾಡಿದ್ರು. ಈ ಕ್ಷಣಕ್ಕೂ ಕೂಡ ಹೋರಾಟ ಮುಂದುವರಿತಾ ಇದೆ. ಚಳಿಗಾಲದ ಅಧಿವೇಶನ ಇನ್ನೇನ್ ಶುರುವಾಗತ್ತೆ. ಸರ್ಕಾರಕ್ಕೆ ಪಂಚಮಸಾಲಿ ಹೋರಾಟ ಬಹಳ ದೊಡ್ಡ ತಲೆನೋವನ್ನ ತಂದಿಟ್ಟಿದೆ. ಹಾಗೆ ನೋಡಿದ್ರೆ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಕ್ಕಾಕ್ಸೋದಕ್ಕೆ ಬಹಳಷ್ಟು ವಿಚಾರಗಳಿತ್ತು. ಪ್ರತಿಪಕ್ಷಗಳು ಕೂಡ ರೆಡಿಯಾಗಿ ಕೂತಿತ್ತು. ಮುಡಾ, ವಾಲ್ಮೀಕಿ, ವಕ್ಫ್ ಅಂತ ಸಾಲು ಸಾಲು ವಿಷಯಗಳನ್ನ ಇಟ್ಕೊಂಡು. ಆದ್ರೆ ಉಪಚುನಾವಣೆಯ ಫಲಿತಾಂಶದ ನಂತರ ಒಂದು ಸ್ಟ್ರಾಂಗ್ ಮೆಸೇಜ್ ಕಾಂಗ್ರೆಸ್ ಕಡೆಯಿಂದ ಹೋದಂತಿದೆ. ಆದ್ರೂ ಸಹ ಪ್ರತಿಪಕ್ಷ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಕ್ಕಾಕ್ಸುವಂತಹ ಎಲ್ಲಾ ವಿಚಾರಗಳನ್ನ ಮುಂದಿಟ್ಕೊಂಡು ಹೋರಾಟ ಮಾಡೋದಕ್ಕೆ, ಸದನದ ಒಳಗಡೆ ಹೋರಾಡೋದಕ್ಕೆ ರೆಡಿ ಆದ್ರೆ, ಸದನದ ಹೊರಗಡೆ ಹೋರಾಟವನ್ನ ತೀವ್ರಗೊಳಿಸೋದಕ್ಕೆ ಪಂಚಮಸಾಲಿ ಹೋರಾಟಗಾರರು ರೆಡಿಯಾಗಿದ್ದಾರೆ. 2A ಮೀಸಲಾತಿಗಾಗಿ ನಡೆಯುವಂತ ಹೋರಾಟ, ಬೆಳಗಾವಿಯಲ್ಲಿ ಹೋರಾಟ ನಡೆಸೋದಕ್ಕೆ ನಿರ್ಧಾರ ಆಗಿದೆ. ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕೋದಕ್ಕೆ ಹೋರಾಟಗಾರರು ನಿರ್ಧಾರ ಮಾಡಿದ್ದಾರೆ. ಜಯಮೃತ್ಯುಂಜಯ ಶ್ರೀಗಳಿಂದ ಮತ್ತೆ ಪಂಚಮಸಾಲಿ ಮೀಸಲು ಹೋರಾಟ ತೀವ್ರಗೊಳ್ತಾ ಇದೆ. ಪಂಚಮಸಾಲಿಗಳಿಗೆ 2A ಮೀಸಲು ನೀಡಬೇಕು ಅಂತ ಮತ್ತೆ ಹೋರಾಟದ ಅಖಾಡಕ್ಕಿಳಿತಾ ಇದ್ದಾರೆ ಶ್ರೀಗಳು. ಸಿಎಂ ಸಿದ್ದರಾಮಯ್ಯನವರಿಗೆ ಇದು ಬಹಳ ದೊಡ್ಡ ತಲೆನೋವಾಗಿದೆ. ಶತಾಯಗತಾಯ ಈ ಹೋರಾಟ ತಡಿಬೇಕು ಅಂತ ಸಚಿವರಿಗೆ ಸಿಎಂ ಸಿದ್ದರಾಮಯ್ಯನವರು ಟಾಸ್ಕ್ ಕೊಟ್ಟಿದ್ದಾರೆ. ಯಾರ್ಯಾರಿಗೆ ಟಾಸ್ಕ್ ಕೊಟ್ರು? ಲಕ್ಷ್ಮಿ ಹೆಬ್ಬಾಳ್ಕರ್, ವಿನಯ್ ಕುಲಕರ್ಣಿ ಇವರಿಬ್ಬರಿಗೆ ಈ ಹೋರಾಟವನ್ನ ತಡೆಯುವಂತೆ ಟಾಸ್ಕ್ ಅನ್ನ ಕೊಟ್ರು. ಆದ್ರೆ ಸಂಧಾನ ವಿಫಲ ಆಗಿದೆ. ಶ್ರೀಗಳು ಯಾರ ಮಾತಿಗೂ ಕೂಡ ಕಿವಿ ಕೊಟ್ಟಿಲ್ಲ. ಈಗ ಶ್ರೀಗಳ ವಿರುದ್ಧವೇ ಲಕ್ಷ್ಮಿ ಹೆಬ್ಬಾಳ್ಕರ್ ಅಸಮಾಧಾನಗೊಂಡಿದ್ದಾರೆ. ಹಾಗೆ ನೋಡಿದ್ರೆ 2A ಮೀಸಲಾತಿ ಹೋರಾಟದಲ್ಲಿ ಭಾಗಿಯಾದಂತಹ ನಾಯಕರುಗಳೇ ಇವರು. ಈಗ ಸುವರ್ಣಸೌಧ ಮುತ್ತಿಗೆ ಹಾಕೋದಕ್ಕೇನು ಹೋರಾಟಗಾರರು ನಿರ್ಧಾರ ಮಾಡಿದ್ದಾರೆ ಚಳಿಗಾಲದ ಅಧಿವೇಶನದಲ್ಲಿ, ಈ ಹೋರಾಟವನ್ನ ತಡೀರಿ ಅಂತ ಸಿಎಂ ಸಚಿವರಿಗೆ ಟಾಸ್ಕ್ ಕೊಟ್ರು. ಆದ್ರೆ ಸಂಧಾನ ವಿಫಲ ಆಗಿದೆ. ಇದೀಗ ಹೋರಾಟವನ್ನ ತಡೀರಿ ಅಂತ ವಿಜಯಾನಂದ ಕಾಶಪ್ಪನವರಿಗೆ ಸಿಎಂ ಸೂಚನೆ ಕೊಟ್ಟಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್, ವಿನಯ್ ಕುಲಕರ್ಣಿ ಸಂಧಾನ ವಿಫಲ ಆದ ನಂತರ ಈಗ ವಿಜಯಾನಂದ ಕಾಶಪ್ಪನವರಿಗೆ ಈ ಟಾಸ್ಕ್ ಕೊಟ್ಟಿದ್ದಾರೆ ಸಿಎಂ. ಸಿಎಂ ಸೂಚನೆ ಕೊಡ್ತಾ ಇದ್ದಂತೆ ಪಂಚಮಸಾಲಿ ಕಾರ್ಯಕಾರಿಣಿ ಸಭೆ ನಡೆಸಿದ್ರು. ಬಾಗಲಕೋಟೆಯಲ್ಲಿ ವಿಜಯಾನಂದ ಕಾಶಪ್ಪನವರು ನಿನ್ನೆ ಸಭೆ ಮಾಡಿದ್ರು. ಕೂಡಲ ಸಂಗಮ ಶ್ರೀಗಳನ್ನ ಹೊರಗಡೆ ಇಟ್ಟು ಸಭೆ ಮಾಡಿದ್ರು ಕಾಶಪ್ಪನವರು. ಭಾರಿ ಚರ್ಚೆಗೆ ಕಾರಣ ಆಯಿತು ವಿಜಯಾನಂದ ಕಾಶಪ್ಪನವರ ಈ ನಡೆ. ಏನೇ ಆಗ್ಲಿ ಹೋರಾಟ ನಿಲ್ಲಲ್ಲ ಅಂತ ಜಯಮೃತ್ಯುಂಜಯ ಶ್ರೀಗಳು ಹೇಳ್ತಿದ್ದಾರೆ. ಜೊತೆಗೆ ಪಂಚಮಸಾಲಿ ಸಮುದಾಯದವರಿಗೆ ಕರೆ ಕೊಟ್ಟಿದ್ದಾರೆ, ಪಂಚಮಸಾಲಿಗರು ಈ ಹೋರಾಟದಲ್ಲಿ ಭಾಗಿಯಾಗಬೇಕು ಅಂತ. ಡಿಸೆಂಬರ್ 10ಕ್ಕೆ ಟ್ರಾಕ್ಟರ್ ರ್ಯಾಲಿ ಮಾಡೋದಕ್ಕೆ ಕೂಡಲ ಸಂಗಮ ಶ್ರೀಗಳು ನಿರ್ಧರಿಸಿದ್ದಾರೆ. ಡಿಸೆಂಬರ್ 10ಕ್ಕೆ ಸುವರ್ಣಸೌಧ ಮುತ್ತಿಗೆ ಹಾಕೋದಕ್ಕೆ ನಿರ್ಧಾರ ಆಗಿದೆ. ಯಾರೇ ತಡೆಯೋದಕ್ಕೆ ಬಂದ್ರು ಯಾರ ಮಾತನ್ನು ನಾವು ಕೇಳೋದಿಲ್ಲ ಅನ್ನೋ ಸ್ಟ್ರಾಂಗ್ ಸಂದೇಶವನ್ನ ರವಾನಿಸಿದ್ದಾರೆ ಶ್ರೀಗಳು. 5,000 ಟ್ರಾಕ್ಟರ್ ಸುವರ್ಣಸೌಧದ ಮುಂಭಾಗ ಬಂದು ಸೇರತ್ತೆ. ಈ ಹೋರಾಟವನ್ನ ಯಾರಿಂದಲೂ ತಡೆಯೋದಕ್ಕೆ ಸಾಧ್ಯವಿಲ್ಲ ಅಂತ ಜಯಮೃತ್ಯುಂಜಯ ಶ್ರೀಗಳು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇದು ಸರ್ಕಾರಕ್ಕೆ ಬಹಳ ದೊಡ್ಡ ತಲೆನೋವಾಗಿದೆ.
ನಮ್ಮ ಪೀಠದ ಪೂಜ್ಯರಾಗಿ ಇವತ್ತು ಒಂದು ಪಕ್ಷದ ಅಡಿ ಬ್ಯಾನರ್ ಅಡಿಯಲ್ಲಿ ಹೋಗಿ ಕುಂದಿರುವಂಥದ್ದಕ್ಕೆ ನಾನು ಖಂಡಿಸ್ತೇನೆ. ಈ ಸಂದರ್ಭದಲ್ಲಿ ಸಮಾಜ ಪೀಠವನ್ನು ಮಾಡಿ ಇವತ್ತು ನಮಗೆ ಸಮಾಜಕ್ಕೆ ಗುರುಗಳಿರಲಿ ಅಂತೇಳಿ ನಾವೆಲ್ಲ ಒಬ್ಬ ಗುರುವಿಗೆ ನಾವು ಗೌರವವನ್ನು ಕೊಟ್ಟು ಗುರುವಿನ ಸ್ಥಾನವನ್ನು ಕೊಟ್ಟಿದ್ದೀವಿ. ಅದು ಸಮಾಜ ಮಾಡಿದ್ದು, ಸಮಾಜದ ಮಠ. ಇವತ್ತು ನಾನು ಉದ್ದೇಶಪೂರ್ವಕವಾಗಿ ನಮ್ಮ ಪೀಠದಲ್ಲಿ ನಮ್ಮ ಮಠ ಇದು, ಎಲ್ಲ ಪಕ್ಷದವ್ರಿಗೆ ಆಹ್ವಾನ ಕೊಡ್ತೀನಿ. ನನಗೆ ಗೊತ್ತಿಲ್ಲ, ಅವ್ರನ್ನ ಕರೆಯೋದಿಲ್ಲ ನಾವು. ಸ್ವಾಮೀಜಿಗಳನ್ನು ಹೊರತುಪಡಿಸಿ ನಾವು ಚರ್ಚೆ ಮಾಡ್ತೀವಿ. ಯಾರು ಬೇರೆಯವ್ರು ಅದಾರ, ಅವರೊಬ್ಬರೇ ಅದಾರ BJPಗೆ ಕರಿತೀವಿ, ನಿರಾಣಿಯವ್ರಿಗೆ ಕರಿತೀವಿ. ಸ್ವಂತ ಬಲದಿಂತ್ರ, ತಾಕತ್ತಿಂತ್ರ, ಶಕ್ತಿ ಇದ್ರ ಅವ್ರ ವೈಯಕ್ತಿಕ ಹೆಸರ ಮೇಲೆ ಬೆಳೀಲಿ. ಅವರು ಸಮಾಜವನ್ನು ತಗೊಂಡು ಬಳಕೆ ಮಾಡ್ಕೋತಾ ಇದಾರಲ್ಲ, ಇದಕ್ಕೆ ನಾನು ಖಂಡಿಸ್ತೀನಿ. ನಾನು ಮೀಸಲಾತಿ ಬಿಟ್ಟು ಸರಿಯೋದಿಲ್ಲ, ಮೀಸಲಾತಿ ಪಡೆದೇ ಪಡಿತೀವಿ, ಇದೇ ಸರ್ಕಾರದಲ್ಲೇ ಪಡಿತೀವಿ.
ಈಗಾಗಲೇ ಇದಕ್ಕೆ ಪೂರ್ವಭಾವಿಯಾಗಿ ಕರ್ನಾಟಕದ ಎಲ್ಲ ಜಿಲ್ಲಾ ಕೇಂದ್ರಗಳ ಪೂರ್ವ ಸಭೆ ಕರೆಯಲಾಗಿದೆ. ನಾಳೆ ಡಿಸೆಂಬರ್ 1ನೇ ತಾರೀಕು ಪಂಚಮಸಾಲಿ ಜನಾಂಗದ ಎಲ್ಲ ಹಾಲಿ ಮಾಜಿ ಜನಪ್ರತಿನಿಧಿಗಳು, ಹಾಲಿ ಮತ್ತು ಮಾಜಿ MP, MLA, MLC ಯಾರೇ ಇರಲಿ, ಅವ್ರದ್ದು ಒಂದು ರಾಷ್ಟ್ರ ಸಭೆಯನ್ನು 1ನೇ ತಾರೀಕು ಮಹಾಂತೇಶ್ ಭವನದಲ್ಲಿ ಬೆಳಗಾವಿಯಲ್ಲಿ ಕರೆಯಲಾಗಿದೆ. ಅಲ್ಲಿ ಕೂತ್ಕೊಂಡು ಎಲ್ಲಿಂದ ನಾವು ಹೋರಾಟ ಶುರು ಮಾಡಬೇಕು, ಯಾವ ರೀತಿ ವಿಧಾನಸಭೆ ಮುತ್ತಿಗೆ ಆಗ್ಬೇಕು ಅಂತೇಳಿ ಮುಕ್ತವಾಗಿ ಚರ್ಚೆ ಮಾಡಲಿವಂಥ ಸಭೆಯನ್ನು ಕರೆಯಲಾಗಿದೆ. ಅದಕ್ಕೋಸ್ಕರವಾಗಿ ನಮ್ಮ ಹೋರಾಟ ಯಾವುದೇ ಸರ್ಕಾರದ ವಿರುದ್ಧ, ಯಾವುದೇ ಸರ್ಕಾರದ ಪರ, ಯಾವುದೇ ವ್ಯಕ್ತಿ ವಿರುದ್ಧ, ಯಾವುದೇ ಜಾತಿ ವಿರುದ್ಧ ಅಲ್ಲ. ಇದು ನಮ್ಮ ಜನಾಂಗದ ಪರವಾಗಿರ್ತಕ್ಕಂಥ ಹೋರಾಟ, ಸರ್ಕಾರ ಮಾಡುವಂಥ ನಿಧಾನಗತಿ ವಿರುದ್ಧವಾಗಿದ್ದ ಹೋರಾಟ, ಸರ್ಕಾರ ಮಾಡುವಂಥ ನಿರ್ಲಕ್ಷ್ಯದ ವಿರುದ್ಧ ಹೋರಾಟ ಹೊರತು ಯಾವುದೇ ವ್ಯಕ್ತಿ, ಯಾವುದೇ ಜಾತಿ, ಯಾವುದೇ ಪಕ್ಷದ ವಿರುದ್ಧ ಹೋರಾಟ ಅನ್ನೋದನ್ನು ಮತ್ತೊಮ್ಮೆ ಸ್ಪಷ್ಟವಾಗಿ ಹೇಳಿಕೆ ಇಚ್ಛೆ ಪಡ್ತೀನಿ.
ಪಕ್ಷಾತೀತವಾಗಿ ನಮ್ಮ ಹೋರಾಟ ಇದು, ಇದರಲ್ಲಿ ರಾಜಕಾರಣ ಯಾವುದೂ ಇಲ್ಲ. ನಾನು ಕೂಡ ಈ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ನಿಂತು ನಾನು ಹೋರಾಟ ಮಾಡಿದಂಥವಳು, ಇವತ್ತು ಕೂಡ ಪ್ರಸ್ತುತದಲ್ಲಿ ಇದ್ದೇನೆ. ಸಮಾಜ ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಇಲ್ಲ, ಲಕ್ಷ್ಮಿ ಹೆಬ್ಬಾಳ್ಕರ್ನ ಬಿಟ್ಟು ಪಂಚಮಸಾಲಿ ಸಮಾಜ ಇಲ್ಲ. ನೋಡಿ, ಸ್ವಾಮಿಗಳಿಗೆ ಗೌರವವನ್ನು ಕೊಡ್ತೀವಿ, ಆದರೆ ತೀರಾ ಸರ್ಕಾರಕ್ಕೆ ಮುಜುಗರ ತರೋದು ಬೇಡ. ಬಟ್ ಯಾವತ್ತಿದ್ರೂ ಕೂಡ ನನ್ನ ಸಮಾಜದ ಪರವಾಗಿ ಧ್ವನಿಯನ್ನು ಎತ್ತಿ.
ಎಸ್, ಈ ಬಗ್ಗೆ ಮಾತಾಡೋದಕ್ಕೆ ಪ್ರಶಾಂತ್ ನಾತು ಲೈವ್ ಅಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಶಾಂತ್, 3.5 ವರ್ಷದಿಂದ ನಡೀತಾ ಇರುವಂತಹ ಹೋರಾಟ ಇದು. ಈಗ ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ ಅಂತ ಈ ಹೋರಾಟದಲ್ಲಿ ಹಿಂದೆ ಭಾಗಿಯಾದವರೇ ಹೋರಾಟದಿಂದ ಹಿಂದೆ ಸರಿದ್ರೆ ಸಮುದಾಯಕ್ಕೆ ಏನ್ ಮೆಸೇಜ್ ಹೋಗುತ್ತೆ ಅಂತ? ಶ್ರೀಗಳ ಪರವಾಗಿ ಹಾಗಾದ್ರೆ ಸಮುದಾಯ ನಿಲ್ಲತ್ತಾ? ಶ್ರೀಗಳು ಕರೆ ಕೊಟ್ಟಿದ್ದಾರೆ, ಏನೇ ಆದ್ರೂ ಹೋರಾಟ ನಿಲ್ಲಲ್ಲ ಅಂತ.
ಶ್ವೇತಾ ನೋಡಿ, ಯಾವುದೇ ಒಂದು ಹೋರಾಟಕ್ಕೆ ಒಂದು ಟೈಮಿಂಗ್ ಅಂತ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ BJP ಸರ್ಕಾರ ಇದ್ದಾಗ ಇದೇ ವಿಜಯಾನಂದ್ ಕಾಶಪ್ಪನವ್ರು ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಟೋನ್ ಅಂಡ್ ಟೆನರ್ ಬೇರೆ ಇರ್ತಾಯಿತ್ತು.
ಹ್ಮ್ ಹ್ಮ್
ಇದೇ ಜಯಮೃತ್ಯುಂಜಯ ಸ್ವಾಮಿಗಳನ್ನು ತೆಗೆದುಕೊಂಡು ಅವರು ಹೋರಾಟವನ್ನು ಮಾಡ್ತಾಯಿದ್ರು. ಬೆಂಗಳೂರಿನವರೆಗೆ ಜಯಮೃತ್ಯುಂಜಯ ಶ್ರೀಗಳು ಪಾದಯಾತ್ರೆಯನ್ನು ಬಂದಿದ್ದರು. ಆಗ ಅವರ ಬೆಂಬಲಕ್ಕೆ ನಿಂತಿದ್ದು ವಿನಯ್ ಕುಲಕರ್ಣಿ, ವಿಜಯಾನಂದ್ ಕಾಶಪ್ಪನವರು ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್. ಯಾಕಂದರೆ ಆಗ ಸರ್ಕಾರ BJPದಿತ್ತು. BJP ಸರ್ಕಾರಕ್ಕೆ ಇಕ್ಕಟ್ಟನ್ನು ತರ್ತಕ್ಕಂಥ ಒಂದು ಪ್ರಯತ್ನವನ್ನು ಲಕ್ಷ್ಮೀ ಹೆಬ್ಬಾಳ್ಕರು ಮಾಡಿದರು, ವಿಜಯಾನಂದ ಕಾಶಪ್ಪನವರು ಮಾಡಿದರು, ವಿನಯ್ ಕುಲಕರ್ಣಿ ಕೂಡ ಆಗಿ ಮಾಡಿದರು. ಈಗ ಸರ್ಕಾರ ಕಾಂಗ್ರೆಸ್ ಬಂದಿದೆ. ಪಂಚಮಸಾಲಿ ಮೀಸಲಾತಿ ಹೋರಾಟ ಯಾಕೆ ಶುರು ಆಯಿತು ಶ್ವೇತಾ? ಒಂದು, ಪಂಚಮಸಾಲಿಗಳಿಗೆ ಮೀಸಲಾತಿಯನ್ನು ಕೊಡಬೇಕು ಅಂತಕ್ಕಂಥ ಹೋರಾಟ ಶುರು ಆದಾಗ ನ್ಯಾಚುರಲಿ ಪ್ರಶ್ನೆ ಬರುತ್ತೆ, ಎಂಪರಿಕಲ್ ಡೇಟಾ ಉಂಟಾ? ಎಂಪರಿಕಲ್ ಡೇಟಾ ಇಲ್ಲ. ಈಗ ಮರಾಠ ಮೀಸಲಾತಿ ಹೋರಾಟ supreme court, Mumbai high court ಅದನ್ನು ಎತ್ತಿ ಹಿಡಿದು ಸುಪ್ರೀಂ ಕೋರ್ಟ್ ಯಾಕೆ ಅದನ್ನು ವಜಾಗೊಳಿಸ್ತು, ಯಾಕೆ ಅದನ್ನು ರದ್ದುಗೊಳಿಸ್ತು? ಯಾಕಂದರೆ ಮಹಾರಾಷ್ಟ್ರ ಸರ್ಕಾರದ ಬಳಿ ಎಂಪರಿಕಲ್ ಡೇಟಾ ಇರಲಿಲ್ಲ ಅಂತಕ್ಕಂಥದ್ದು.
ಹ್ಮ್ ಹ್ಮ್
ಈಗಲೂ ಕೂಡ ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ BJP ಒಂದು ಕೊನೆಯ ಗಳಿಗೆಯಲ್ಲಿ ಚುನಾವಣೆಯ ದೃಷ್ಟಿಯಿಂದ ಬೊಮ್ಮಾಯಿ ಏನೋ ಮಾಡುವ ಪ್ರಯತ್ನವನ್ನು ಮಾಡಿದರು. ಬಟ್ ಅದೊಂದು ತಾತ್ಕಾಲಿಕ ಸೊಲ್ಯೂಷನ್ ಆಗಿತ್ತು. ಅದರಲ್ಲೇನು ಮುಸ್ಲಿಂ ಸಮುದಾಯವನ್ನು ಹೊರಗಿಟ್ಟು ಒಂದು ರೀತಿಯ ಹಿಂದೂ ಧ್ರುವೀಕರಣದ ಪ್ರಯತ್ನ ನಡೀತು. ಕೊನೆಯದಾಗಿ ಪಂಚಮಸಾಲಿಗಳ ಜೊತೆ ಎಲ್ಲ ಲಿಂಗಾಯತ ಸಮಾಜವು ಬರುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಯಾಕಂದರೆ ಇವತ್ತಿನ ಸ್ಥಿತಿಯಲ್ಲಿ BJP, ಆಗಿನ ಸ್ಥಿತಿಯಲ್ಲಿ BJP ಕೂಡ ಪಂಚಮಸಾಲಿಗಳನ್ನು ಮಾತ್ರ ಮೀಸಲಾತಿ ಕೊಟ್ಟು ಉಳಿದ ಸಮುದಾಯಗಳನ್ನು ದೂರ ಇಡ್ತೀವಿ ಅಂತಕ್ಕಂಥದ್ದನ್ನು ಹೋಗಿದ್ರೆ ಉಳಿದ ಸಮುದಾಯಗಳು ನ್ಯಾಚುರಲಿ ಕಾಂಗ್ರೆಸ್ ಬಳಿ ಹೋಗ್ತಾಯಿದ್ವು.
ಹ್ಮ್ ಹ್ಮ್ ಹ್ಮ್
ಈಗ ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಅದೇ ರೀತಿಯಾಗಿರ್ತಕ್ಕಂಥ ಒಂದು ಒತ್ತಡ, ಮುಜುಗರ ಸನ್ನಿವೇಶ ನಿರ್ಮಾಣ ಆಗೋದಿದೆ. ಈಗ ವಿಜಯಾನಂದ ಕಾಶಪ್ಪನವ್ರು ಹೇಳ್ತಾರೆ, ಇಲ್ಲ ಜಯಮೃತ್ಯುಂಜಯ ಸ್ವಾಮಿಗಳು ಯಾಕೆ ಬೇಕು, ಆಗ ಯಾಕೆ ಬೇಕಿದ್ರು ಈಗ ಯಾಕೆ ಬೇಡ ಅಂತಕ್ಕಂಥದ್ದನ್ನು ಹೇಳಬೇಕಲ್ಲ. ಆಗ ನೀವು ವಿರೋಧ ಪಕ್ಷದಲ್ಲಿದ್ರಿ, ಜಯಮೃತ್ಯುಂಜಯ ಸ್ವಾಮಿಗಳು ಬೇಕಿತ್ತು, ಅವರ ಸಂಘಟನೆನೂ ಬೇಕಿತ್ತು, ಅವರ ಪಾದಯಾತ್ರೆನೂ ಬೇಕಿತ್ತು.
ಹ್ಮ್ ಹ್ಮ್ ಹ್ಮ್
ಈಗ ನೀವು ಅಧಿಕಾರದಲ್ಲಿದ್ರಿ, ಸಿದ್ದರಾಮಯ್ಯದವ್ರಿಗೆ ಮುಜುಗರ ಆಗತ್ತೆ ಅನ್ನುವ ಕಾರಣಕ್ಕೋಸ್ಕರ ಜಯಮೃತ್ಯುಂಜಯ ಸ್ವಾಮೀಜಿ ಬೇಡ. ನೀವು ಒಂದು ಸ್ಟ್ಯಾಂಡ್ ತೆಗೆದುಕೊಳ್ಳಿ, ನೀವು ಒಂದು ಸ್ಟ್ಯಾಂಡನ್ನು ತೆಗೆದುಕೊಳ್ಳಿ.
ಓಕೆ.
ಆಗಲೂ ಸ್ವಾಮೀಜಿಗಳು ಬೇಡ, ಈಗಲೂ ಸ್ವಾಮೀಜಿಗಳು ಬೇಡ, ಇದೊಂದು ರಾಜಕೀಯವಾಗಿರ್ತಕ್ಕಂಥ ಹೋರಾಟ, ನಾವು ಹೋರಾಟವನ್ನು ಮಾಡ್ತೀವಿ ಅಂತ. ನೀವು ವಿರೋಧ ಪಕ್ಷದಲ್ಲಿದ್ದಾಗ ಆಗಿನ ಸರ್ಕಾರವನ್ನು ಮುಜುಗರಕ್ಕೆ ಈಡು ಮಾಡಲು ಅಂದರೆ ಒಂದು ರೀತಿಯ ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಲುಕಿಸಲು ಇದೇ ಸ್ವಾಮೀಜಿಗಳ ಪಾದಯಾತ್ರೆಯನ್ನು ಬಳಸ್ಕೊಂಡ್ರಿ. ಈಗ ಹೇಳ್ತಿದ್ದೀರಿ ಇಲ್ಲ ನಾವು ಸ್ವಾಮೀಜಿಗಳನ್ನು ಕರೆಯೋಲ್ಲ, ಯಾಕಂದರೆ ಅವರೊಂದು ಪೊಲಿಟಿಕಲ್ ಸ್ವಾಮೀಜಿ ಆಗಿಬಿಟ್ಟಿದ್ದಾರೆ ಅಂತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ನನ್ನ ಪ್ರಕಾರ ಮೀಸಲಾತಿ ಹೋರಾಟ ಪಕ್ಷಾತೀತವಾಗಿ ನಡೆದರೆ ಮಾತ್ರ ಒಂದು ರೀತಿಯಾಗಿರ್ತಕ್ಕಂಥ ಅದಕ್ಕೊಂದು.
ಬಟ್ ಅದು ಹೇಳಿಕೆಗೆ ಮಾತ್ರ ಸೀಮಿತ ಆಗಿದೆಯಾ ಅಂತ ಈಗ ತಾನೇ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ರು, ಪಕ್ಷಾತೀತವಾಗಿ ಹೋರಾಟ, ಇದ್ರಲ್ಲಿ ರಾಜಕೀಯ ಎಳೆದು ತರಬಾರ್ದು ಅಂತ. ಬಟ್ ಲಿಟ್ರಲಿ ಇದರಲ್ಲಿ ರಾಜಕೀಯ ನಡೀತಾನೆ ಇದೆ. ಈಗ ಒಂದು ವೇಳೆ ಈ ಹೋರಾಟ ನಡೀತು ಅಂದ್ರೆ ಸಿಎಂಗೆ ಯಾವ ರೀತಿ ಇಕ್ಕಟ್ಟಾಗತ್ತೆ?
ಲಕ್ಷ್ಮೀ ಹೆಬ್ಬಾಳ್ಕರ್ ಸ್ಟ್ಯಾಂಡ್ ವಿರೋಧ ಪಕ್ಷದಲ್ಲಿದ್ದಾಗ ಏನಿತ್ತು ಶ್ವೇತಾ ಅವರೇ?
ಹ್ಮ್ ಹ್ಮ್ ಹ್ಮ್
ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಸ್ಟ್ಯಾಂಡ್ ಏನಿದೆ? ಸಚಿವರಾಗಿ ಕಾಂಗ್ರೆಸ್ ಸರ್ಕಾರ ಬಂದು 1.5 ವರ್ಷಗಳ ಕಾಲ ಆಯಿತು.
ಹ್ಮ್
ಅಂದರೆ ಅದು BJP ಇರಲಿ, ಅದು ಕಾಂಗ್ರೆಸ್ ಇರಲಿ, ರಾಜಕೀಯ ಪಕ್ಷಗಳ ನಾಯಕರು ಯಾವ ರೀತಿ ಟ್ವಿಸ್ಟ್ ಆ್ಯಂಡ್ ಟರ್ನ್ ಕೊಡ್ತಾ ಇರ್ತಾರೆ ಅಂತಕ್ಕಂಥದ್ದು ಇದರಲ್ಲಿ ಸ್ಪಷ್ಟವಾಗಿ ಕಾಣುತ್ತೆ.
ಮಾತು ಬದಲಾಯಿಸ್ತಾರೆ. ಹ್ಮ್ ಹ್ಮ್ ಹ್ಮ್
ಆಗ BJP ನಾಯಕರಿಗೆ ಮುಜುಗರ ಬೇಡಾಗಿತ್ತು, ಕಾಂಗ್ರೆಸ್ ನಾಯಕರಿಗೆ ಹೋರಾಟ ಬೇಕಾಗಿತ್ತು. ಈಗ BJP ನಾಯಕರಿಗೆ ಹೋರಾಟ ಬೇಕಿದೆ, ಕಾಂಗ್ರೆಸ್ ನಾಯಕರಿಗೆ ಮುಜುಗರ ಬೇಡಾಗಿದೆ.
ಹ್ಮ್ ಹ್ಮ್
ಅದರ ಅರ್ಥ ಏನು? ಪಂಚಮಸಾಲಿ ಸಮುದಾಯವನ್ನು ವಿನಾಕಾರಣ ಪದೇ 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 ಎತ್ತಿ ಕಟ್ಟಿ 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 ಈಗ ಜಯಮೃತ್ಯುಂಜಯ ಸ್ವಾಮೀಜಿಗಳು ಹೋರಾಟವನ್ನು ನಡೆಸ್ತಾ ಇದ್ದರೆ, ಅವರು ಸ್ವಾಮೀಜಿ ಒಂದು ಪಕ್ಷಾತೀತವಾಗಿ ಹೋರಾಟವನ್ನು ನಡೆಸಿದರೆ ಅವರು ಯಾರಿಗೂ ಆದರೂ ಹೋರಾಟವನ್ನು ನಡೆಸುವ ಅಧಿಕಾರ ಇದೆ.
ಹ್ಮ್ ಹ್ಮ್
ಆದರೆ ನೀವು ಅಧಿಕಾರದಲ್ಲಿದ್ದಾಗ ಒಂದು ರೀತಿ, ಅಧಿಕಾರದಲ್ಲಿ ಇಲ್ದಾಗ ಒಂದು ರೀತಿ. ಪ್ರಾಯಶಃ ರಾಜಕೀಯ ನಾಯಕರು ಹೆಂಗೆ ಜಾತಿಗಳನ್ನು ಇನ್ನೊಂದು ಜಾತಿಯ ವಿರುದ್ಧ ಎತ್ತಿ ಕಟ್ತಾ ಜಾತಿ ಜಾತಿಗಳಲ್ಲಿ ಸಂಘರ್ಷ ಮೂಡಿಸ್ತಾರೆ ಅನ್ನೋದಕ್ಕೆ ಈ ಪಂಚಮಸಾಲಿ ಮೀಸಲಾತಿ ಹೋರಾಟ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಉದಾಹರಣೆ.
ಎಸ್
ನೀವು ಬೈ ಎನಿ ಚಾನ್ಸ್ ಶ್ವೇತಾ, ನೀವು ಇಡೀ ಲೀಗಲ್ ಪ್ರೊಸೆಸ್ಸನ್ನು ಮಾಡಿ ನೋಡಿ, ಲಿಂಗಾಯತ ಸಮುದಾಯವನ್ನು ಪಕ್ಕದಲ್ಲಿಟ್ಟು ಬರೀ ಪಂಚಮಸಾಲಿಗಳಿಗೆ ಮೀಸಲಾತಿಯನ್ನು ಕೊಡ್ತಕ್ಕಂಥ ನಿರ್ಣಯವನ್ನು ಯಾವುದೇ ಸರ್ಕಾರ ತೆಗೆದುಕೊಳ್ಳಿಕ್ಕೆ ಸಾಧ್ಯನಾ?
ಹ್ಮ್ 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 Okay okay ಹ್ಮ್
That is a bigger question. ಅದು BJP ಸರ್ಕಾರದ ಸಂದರ್ಭದಲ್ಲಿ ಹೋರಾಟ ಮಾಡಿದವ್ರಿಗೂ ಗೊತ್ತಿರಬೇಕು, ಈಗ ಹೋರಾಟ ಮಾಡ್ತಾ ಇರತಕ್ಕಂಥವ್ರಿಗೂ ಸ್ಪಷ್ಟವಾಗಿ ಗೊತ್ತಾಗಬೇಕು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಹಾಗೆ ಮಾಡಿದಾಗ ಯಾವುದೇ ಸರ್ಕಾರ ಒಂದು ವೋಟ್ ಬ್ಯಾಂಕನ್ನು ಕಳ್ಕೊಂಡು ಒಂದು ವೋಟ್ ಬ್ಯಾಂಕ್ ಇರಲಿ ಇನ್ನೊಂದು ವೋಟ್ ಬ್ಯಾಂಕನ್ನು ಕಳ್ಕೊಂಡ್ಬಿಡ್ತೀವಿ ಅಂತಕ್ಕಂಥದ್ದನ್ನು ಮಾಡಲಿಕ್ಕೆ ಹೋಗೋಲ್ಲ. ಹಾಗಿರುವ ಪರಿಸ್ಥಿತಿಯಲ್ಲಿ ಈ ಹೋರಾಟದ ಭವಿಷ್ಯ ಏನು ಅಂತಕ್ಕಂಥ ಪ್ರಶ್ನೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ನೋಡಿ, ಹೋರಾಟ ಮಾಡೋರಿಗೆ ಸಂವಿಧಾನ ಎಲ್ಲ ಅಧಿಕಾರ ಕೊಟ್ಟಿದೆ, ಅವ್ರಿಗೆ freedom of speech and expression ಇದೆ. ಆದರೆ ರಾಜಕೀಯ ನಾಯಕರು ಹೆಂಗೆ ಅಧಿಕಾರದಲ್ಲಿ ಇಲ್ದಾಗ ಒಂದು ಸಲ ಹೆಂಗೆ ಮಾತಾಡ್ತಾರೆ, ಅಧಿಕಾರದಲ್ಲಿ ಇದ್ದಾಗ ಹೆಂಗೆ ಮಾತಾಡ್ತಾರೆ, ಎರಡು ಪಕ್ಷಗಳದ್ದು ನಾನು ಹೇಳ್ತಾ ಇದ್ದೀನಿ. ಆಗ ವಿಜಯಾನಂದ ಕಾಶಪ್ಪನವ್ರು, ಲಕ್ಷ್ಮೀ ಹೆಬ್ಬಾಳ್ಕರ್, ನೀವು ಉಮೇಶ್ ಕತ್ತಿಯ ಕಾನ್ಸ್ಟಿಟ್ಯೂಯೆನ್ಸಿ ಹುಕ್ಕೇರಿಗೆ ಹೋದಾಗ ಅವರ ಭಾಷಣವನ್ನು ತೆಗೆದು ನೋಡಿ, ಯತ್ನಾಳ್ ನಮ್ಮ ಹುಲಿ, ಯಾರು ಹೇಳಿದ್ರು ಅದನ್ನು?
ಹ್ಮ್ <laughs> ಓಕೆ.
ಈಗ ಯತ್ನಾಳ್ ವೇದಿಕೆಗೆ ಬರೋದು ಬೇಡ ಅಂತಾರೆ, ಈಗ ಜಯ ಮೃತ್ಯುಂಜಯ ಸ್ವಾಮೀಜಿಗಳು ಬೇಡ, ಸ್ವಾಮೀಜಿಗಳು ಪೊಲಿಟಿಕಲ್ ಆಗಿದ್ದಾರೆ ಅಂತಾರೆ.
ಹ್ಮ್ ಹ್ಮ್
ಆಗ BJP ಅವರು ಅವರನ್ನು ಕಾಂಗ್ರೆಸ್ ಸ್ವಾಮೀಜಿ ಅಂತ ಇದ್ರು, ಈಗ ಕಾಂಗ್ರೆಸ್ನವರು ಅವರನ್ನು BJP ಸ್ವಾಮಿ ಅಂತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಪಾಠ ಕಲಿಬೇಕಾಗಿರೋದು ಸ್ವಾಮೀಜಿಗಳು ಮತ್ತು ಸಮಾಜಗಳು. ಸ್ವಾಮೀಜಿಗಳು, ಜಯ ಮೃತ್ಯುಂಜಯ ಸ್ವಾಮೀಜಿಗಳು ಮಲ್ಲಿಕಾರ್ಜುನ್ ಖರ್ಗೆ ಬಳಿ ಹೋಗಿದ್ರು.
ಹ್ಮ್
ಏನಂತ? ಕಾಶಪ್ಪನವರವರ ಪತ್ನಿಗೆ ಬಾಗಲಕೋಟೆಯಲ್ಲಿ ಟಿಕೆಟ್ ಕೊಡಿ ಅನ್ನೋದನ್ನು ಕೇಳಲಿಕ್ಕೆ ಹೋಗಿದ್ರು.
ಓ
ವಿನಯ್ ಕುಲಕರ್ಣಿಯನ್ನು BJPಗೆ ಸೇರಿಸ್ಕೊಳ್ಳಿ ಅಂತ ಕೇಳಲಿಕ್ಕೆ ದಿಲ್ಲಿವರೆಗೆ ಹೋಗಿದ್ರು. ಇದರಲ್ಲಿ ಪಾಠ ಕಲಿಬೇಕಾಗಿರೋದು ಸ್ವಾಮೀಜಿಗಳು ಮತ್ತು ಸಮುದಾಯಗಳು. ಏನು ಪಾಠ? ನೀವು ರಾಜಕಾರಣಿಗಳು ಮತ್ತು ರಾಜಕೀಯ ಪಕ್ಷಗಳ ಜೊತೆ ಬೇಕಂದಾಗ ಮನ ಬಂದಂತೆ ಅವರ ನಿರ್ಣಯ ಪ್ರಕ್ರಿಯೆಯಲ್ಲಿ ಅವರ ಜೊತೆ ವಿನಾಕಾರಣ ಒಂದು ಗಳಸ್ಯ ಕಂಠಸ್ಥ್ಯವನ್ನು ಸ್ಥಾಪಿಸ್ಕೊಂಡ್ರೆ ನೀವು ನಿಮ್ಮ ಸದರ ಆಗತ್ತೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಸಂಸ್ಕೃತದಲ್ಲೇ ಮಾತಿದೆ ಅಲ್ವಾ, ಅತಿ ಪರಿಚಯ ತವಜ್ಞ. ಅದರ ಅರ್ಥ ಏನು? ಅತಿ ಪರಿಚಯ ತವಜ್ಞ. ನಿಮ್ಗೆ ಜಾಸ್ತಿ ಸಲಿಗೆ ಬಂದರೆ, ಜಾಸ್ತಿ ಪರಿಚಯ ಆದರೆ, ಜಾಸ್ತಿ ಗೆಳೆತನ ಆದರೆ ನಿಮ್ಮನ್ನು ನಿರ್ಲಕ್ಷ್ಯ ಮಾಡಲಾಗತ್ತೆ.
ಹ್ಮ್ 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 ಎಸ್ ಅಲ್ಲಿ
ಸ್ವಾಮೀಜಿಗಳು ಈ ಪಾಠವನ್ನು ಕಲಿಬೇಕು. ಯಾರನ್ನೋ ಮುಖ್ಯಮಂತ್ರಿ ಮಾಡಬೇಕು, ಯಾರನ್ನೋ ಮುಖ್ಯಮಂತ್ರಿ ಇಳಿಸ್ಬೇಕು ಅನ್ನುವ ಕಾರಣಕ್ಕೋಸ್ಕರ ಬೆಂಗಳೂರುವರೆಗೆ ಪಾದಯಾತ್ರೆ ಬರ್ತಾರೆ, 40-40 ಸ್ವಾಮೀಜಿಗಳು ಒಟ್ಟಿಗೆ ಬರ್ತಾರೆ.
ಹ್ಮ್ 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 ಓಕೆ, ಒಟ್ನಲ್ಲಿ ಪಂಚಮಸಾಲಿ 2A ಮೀಸಲಾತಿ ಹೋರಾಟ ಎಲ್ಲಿಗೆ ಹೋಗಿ ನಿಲ್ಲತ್ತೆ ಅನ್ನೋದನ್ನ ನೋಡ್ಬೇಕು ಪ್ರಶಾಂತ್. ಮುಂದಿನ ಸುದ್ದಿ ನೋಡೋದಾದ್ರೆ ಸಿಎಂ ಸಿದ್ದರಾಮಯ್ಯನವರು ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಎಲ್ಲಿ? ದೊಡ್ಡಗೌಡರ ಕೋಟೆಯಲ್ಲಿ ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನಕ್ಕೆ ಪ್ಲಾನ್ ಆಗ್ತಾ ಇದೆ. ಸಿದ್ದರಾಮಯ್ಯ ಗರ್ವಭಂಗ ಆಗಲಿ ಅಂತ ಹೇಳಿದ್ದಂತಹ ದೇವೇಗೌಡರಿಗೆ ಉತ್ತರ ಕೊಡೋದಕ್ಕೆ ಈಗ ಸಿದ್ದರಾಮಯ್ಯನವರು ರೆಡಿ ಆಗಿದ್ದಾರೆ. ಚನ್ನಪಟ್ಟಣದಲ್ಲಿ ಜೆಡಿಎಸ್ ಸೋಲ್ತಾ ಇದ್ದಂತೆ ಶಕ್ತಿ ಪ್ರದರ್ಶನಕ್ಕೆ ಪ್ಲಾನ್ ಮಾಡಿದ್ದಾರೆ ಸಿದ್ದರಾಮಯ್ಯನವರು. ದೇವೇಗೌಡರು ಒಂದು ಮಾತು ಹೇಳಿದ್ರು, ಸಿದ್ದು ಗರ್ವಭಂಗ ಆಗಲಿ ಅಂತ. ಅದಕ್ಕೆ ಉತ್ತರ ಕೊಡೋದಕ್ಕೆ ಸಿಎಂ ಸಿದ್ದು ರೆಡಿ ಆಗಿದ್ದಾರೆ. ಚನ್ನಪಟ್ಟಣದಲ್ಲಿ ಜೆಡಿಎಸ್ ಸೋಲ್ತಾ ಇದ್ದಂತೆ ಶಕ್ತಿ ಪ್ರದರ್ಶನಕ್ಕೆ ಪ್ಲಾನ್ ಆಗಿದೆ. ಚನ್ನಪಟ್ಟಣದಲ್ಲಿ ಸಿದ್ದರಾಮಯ್ಯ ಗರ್ವಭಂಗ ಆಗಲಿ ಅಂತ ದೇವೇಗೌಡರು ಹೇಳಿಕೆ ಕೊಟ್ಟಿದ್ರು. ನಿಖಿಲ್ ಗೆಲ್ಲಿಸಿ ಸಿದ್ದರಾಮಯ್ಯ ಗರ್ವ ಮುರಿಬೇಕು ಅನ್ನೋ ಸ್ಟೇಟ್ಮೆಂಟ್ ಕೊಟ್ಟಿದ್ರು ದೇವೇಗೌಡರು. ಡಿಸೆಂಬರ್ 5ಕ್ಕೆ ಹಾಸನದಲ್ಲಿ ಸಿದ್ದರಾಮಯ್ಯ ಸ್ವಾಭಿಮಾನಿ ಜನಾಂದೋಲನ. ಚನ್ನಪಟ್ಟಣದಲ್ಲಿ ದೇವೇಗೌಡರು ಹೇಳಿದಂತ ಈ ಮಾತಿಗೆ ಉತ್ತರ ಕೊಡೋದಕ್ಕೆ ಸಿದ್ದರಾಮಯ್ಯನವರು ಆಯ್ಕೆ ಮಾಡಿಕೊಂಡಂತಹ ಜಾಗ ಹಾಸನ. ಡಿಸೆಂಬರ್ 5ಕ್ಕೆ ಹಾಸನದಲ್ಲಿ ಸಿದ್ದರಾಮಯ್ಯನವರ ಸ್ವಾಭಿಮಾನಿ ಜನಾಂದೋಲನ. ಚಳಿಗಾಲದ ಅಧಿವೇಶನಕ್ಕೂ ಮೊದಲೇ ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನ ನಡೆಯುತ್ತೆ. ದಳಪತಿಗಳ ಭದ್ರ ಕೋಟೆಯಲ್ಲಿ ಬೃಹತ್ ಅಹಿಂದ ಸಮಾವೇಶ ನಡೆಸೋದಕ್ಕೆ ಸಿದ್ದರಾಮಯ್ಯನವರು ಸಜ್ಜಾಗಿದ್ದಾರೆ. ದಾವಣಗೆರೆ ಸಿದ್ದರಾಮೋತ್ಸವ ಮಾದರಿಯಲ್ಲೇ ಈ ಸಮಾವೇಶ ನಡೆಸೋದಕ್ಕೆ ತಯಾರಿಯಾಗ್ತಾ ಇದೆ. ಹಾಸನ ಸಮಾವೇಶಕ್ಕೆ ಮೈಸೂರಿನಲ್ಲಿ ಅಹಿಂದ ನಾಯಕರು ಸಿದ್ಧತೆ ನಡೆಸಿದ್ದಾರೆ. ಮೈಸೂರಿನಲ್ಲಿ ಅಹಿಂದ ಸಮುದಾಯಗಳಿಂದ ಪೂರ್ವಭಾವಿ ಸಭೆ ನಡೆಯಿತು. ಹಾಸನ ಸಮಾವೇಶಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರನ್ನ ಕರ್ಕೊಂಡು ಬರೋದಕ್ಕೆ ಸಭೆಯಲ್ಲಿ ತೀರ್ಮಾನಿಸಲಾಗಿದೆ. ಸಿದ್ದರಾಮೋತ್ಸವ ಮಾದರಿಯಲ್ಲೇ ಈ ಕಾರ್ಯಕ್ರಮವನ್ನ, ಸಮಾವೇಶವನ್ನ ನಡೆಸೋದಕ್ಕೆ ಸಿದ್ಧತೆ ನಡೀತಾ ಇದೆ. ಚನ್ನಪಟ್ಟಣದಲ್ಲಿ ದೇವೇಗೌಡರು ಕೊಟ್ಟಂತಹ ಆ ಸ್ಟೇಟ್ಮೆಂಟ್ಗೆ ಉತ್ತರ ಕೊಡೋದಕ್ಕೆ ಹಾಸನದಲ್ಲಿ ಈ ಸಮಾವೇಶ ನಡೆಸೋದಕ್ಕೆ ಸಿಎಂ ರೆಡಿ ಆಗಿರೋದು. ಹಾಗಾದ್ರೆ ಚನ್ನಪಟ್ಟಣದಲ್ಲಿ ದೇವೇಗೌಡರು ಏನಂತ ಹೇಳಿದ್ರು, ಬನ್ನಿ ನೋಡೋಣ.
13ನೇ ತಾರೀಕು ಇವತ್ತು ಯಾವ ನಿಖಿಲ್ ಅವರು ಅವರ ಕ್ರಮ ಸಂಖ್ಯೆ 1 13ನೇ ತಾರೀಕು ರೈತ ಒಳ್ಳೆಯ ಕ್ರಮ ಸಂಖ್ಯೆ ಅವ್ರನ್ನ ಗೆಲ್ಸೋದ್ರ ಮುಖೇನ ಇವತ್ತು ಈ ಅಹಂಕಾರ ಗರ್ವದ ಸೊಕ್ಕನ್ನ ಮುರಿಯತಕ್ಕಂಥ ಶಕ್ತಿಯನ್ನ ಪುಣ್ಯಾತ್ಮರು ತಂದೆ ತಾಯಿಗಳು ನೀವೆಲ್ಲರೂ ಇವತ್ತು ತೀರ್ಮಾನ ಮಾಡಬೇಕು 13ನೇ ತಾರೀಕು ಅಂತೇಳಿ ಕೈ ಮುಗಿದು ತಮ್ಮೆಲ್ಲರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ಸರ್ವರಿಗೆ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್.
ಎಸ್, ಈ ಬಗ್ಗೆ ಮಾತಾಡೋದಕ್ಕೆ ಪ್ರಶಾಂತ್ ನಮ್ ಜೊತೆ ಲೈವ್ ಅಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಶಾಂತ್, ಇಲ್ಲಿ ಸಿದ್ದರಾಮಯ್ಯನವರ ಈ ಸ್ಟೆಪ್ ಇದೆಯಲ್ಲ, ಇದು ಬಹಳ ಆಶ್ಚರ್ಯ ಅಂತ ಅನ್ಸುತ್ತೆ. ಓಕೆ, ಸಮಾವೇಶ ನಾನು ಆವಾಗಿಂದ ರ್ಯಾಪ್ ಅಪ್ ಮಾಡೋವಾಗ್ಲೂ ಹೇಳ್ತಾ ಇದ್ದೆ, ಕಾಂಗ್ರೆಸ್ ಪಕ್ಷ ರೆಡಿ ಆಗಿದೆ ಅಂತಲ್ಲ, ಸಿದ್ದರಾಮಯ್ಯನವರು ರೆಡಿ ಆಗ್ತಿದ್ದಾರೆ ಅಂತ. ಯಾಕಂದ್ರೆ ಒಂದು ಈ ಪೋಸ್ಟರ್ ಏನಿದೆ ಸಮಾವೇಶದ್ದು, ಆ ಪೋಸ್ಟರ್ ಅಲ್ಲಿ ಖರ್ಗೆ, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಯಾರ ಫೋಟೋನೂ ಇಲ್ಲ. ಅಂದ್ರೆ ಇಲ್ಲಿ ಶಕ್ತಿ ಪ್ರದರ್ಶನ ನಡೆಸೋದಕ್ಕೆ ಸಿದ್ದರಾಮಯ್ಯನವರು ಹೊರಟಿದ್ದಾರೆ. ಯಾರಿಗೆ ಮೆಸೇಜ್ ಕೊಡ್ತಿದ್ದಾರೆ? ಪ್ರತಿಪಕ್ಷಕ್ಕ, ಪಕ್ಷದ ಒಳಗ?
ನೋಡಿ, ಯಾವುದೇ ಒಂದು ಈ ರೀತಿಯ ಸಮಾವೇಶ ಪಕ್ಷದೊಳಗಡೆಗೂ ಒಂದು ಸಂದೇಶ ಇರುತ್ತೆ, ಮೆಸೇಜ್ ಇರುತ್ತೆ, ಪ್ರತಿಪಕ್ಷಗಳಿಗೂ ಒಂದು ಮೆಸೇಜ್ ಇರುತ್ತೆ, ಒಂದು ರೀತಿಯಾಗಿರ್ತಕ್ಕಂಥ ಪರ್ಸೆಪ್ಷನ್ ಬಿಲ್ಡಿಂಗ್ ಎಕ್ಸಸೈಸ್ ಕೂಡ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಕಳೆದ 4 ತಿಂಗಳಿಂದ ಸಿದ್ದರಾಮಯ್ಯನವರು ರಿಸೀವಿಂಗ್ ಎಂಡ್ನಲ್ಲಿದ್ದರು. ಮಾಧ್ಯಮಗಳು ಕೂಡ ಅವರನ್ನು ಪ್ರಶ್ನೆ ಕೇಳ್ತಾ ಇದ್ವು, ವಿಪಕ್ಷಗಳು ಪ್ರಶ್ನೆ ಕೇಳ್ತಾ ಇದ್ವು, ಹೈಕಮಾಂಡ್ ಕೂಡ ಯಾವ ಪರಿಸ್ಥಿತಿ ಬರ್ಬೋದು ಅಂತಕ್ಕಂಥ ಒಂದು ದ್ವಂದ್ವದಲ್ಲಿತ್ತು.
ಹ್ಮ್ ಹ್ಮ್
ಆದರೆ ಎರಡು ಸಂಗತಿಗಳನ್ನು ಸಿದ್ದರಾಮಯ್ಯನವರು, ಒಂದು ಸಂಗತಿ ಜನ ಕೊಟ್ಟರು, ಒಂದು ಅವರ ನಿರ್ಣಯದಿಂದ.
ಹ್ಮ್ ಹ್ಮ್
ಮೊದಲನೇದು 14 ಸೈಟ್ಗಳನ್ನು ವಾಪಸ್ ಕೊಟ್ಟರು. ಅದು ಅವರಿಗೆ ಕೇಸ್ನಲ್ಲಿ ಒಂದು ಬ್ರೀದಿಂಗ್ ಸ್ಪೇಸನ್ನು ಕೊಡ್ತು. 14 ಸೈಟ್ಗಳನ್ನು ಮೊದಲೇ ಕೊಡೋಕ್ಕಿಂತ ಹೈಕೋರ್ಟ್ನ ತೀರ್ಪಿನ ನಂತರ ಕೊಟ್ಟರು, ಅದರಲ್ಲಿ ಇರಿಸ್ಮುರುಸಾಯಿತು, ಕಳಂಕವನ್ನು ಹೊತ್ಕೊಂಡ್ರು, ಎಲ್ಲವೂ ಸರಿ. ಆದರೆ 14 ಸೈಟ್ಗಳನ್ನು ವಾಪಸ್ ಕೊಟ್ಟಿದ್ದರಿಂದ ಇಡಿ ಇಲ್ಲಿಯವರೆಗೆ ಮೂವ್ ಆಗೋದರ ಬಗ್ಗೆ 10 ಬಾರಿ ಯೋಚನೆ ಮಾಡ್ತಾ ಇದೆ. ಯಾಕಂದರೆ ಅದು ಮನಿ ಲಾಂಡ್ರಿಂಗ್ ಆ್ಯಕ್ಟ್ನ ಅಡಿಯಲ್ಲಿ ಬರುತ್ತಾ ಅಂತಕ್ಕಂಥದ್ರ ಬಗ್ಗೆ ಚರ್ಚೆಗಳಿವೆ.
ಓಕೆ.
ಎರಡನೇದು, ಸಿದ್ದರಾಮಯ್ಯನವರು ತಮ್ಮ ರಾಜಕೀಯ ಸಾಮರ್ಥ್ಯವನ್ನು ಮತ್ತು ಜಾಣ್ಮೆಯನ್ನು ಪ್ರದರ್ಶಿಸಿ BJPಯಲ್ಲಿರ್ತಕ್ಕಂಥ ಒಡಕು ಮತ್ತು ಪಕ್ಷದ ಟಿಕೆಟ್ ಹಂಚಿಕೆಯಲ್ಲಿ ಕೆಲ ನಿರ್ಣಯಗಳನ್ನು ತೆಗೆದುಕೊಂಡು 3ಕ್ಕೆ 3 ಸೀಟ್ಗಳನ್ನು ಗೆಲ್ಲಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೀಗಾಗಿ ನ್ಯಾಚುರಲಿ ಅವರ ಬೆಂಬಲಿಗರಲ್ಲಿ ಒಂದು ಮಟ್ಟದ ಉತ್ಸಾಹ ಇದೆ.
ಹ್ಮ್ ಹ್ಮ್
ಕಳೆದ 3-4 ತಿಂಗಳಿಂದ ಸ್ವಲ್ಪ ರಿಸೀವಿಂಗ್ ಎಂಡ್ನಲ್ಲಿದ್ದರು.
ಹ್ಮ್ ಹ್ಮ್ ಹ್ಮ್
ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿತಾರ ಅಂತಕ್ಕಂಥದ್ದು ಚರ್ಚೆ ಪಕ್ಷದ ಒಳಗಡೆ ನಡೀತಾ ಇತ್ತು. ಹೀಗಾಗಿ ಈ 3 ಗೆಲುವಿನ ನಂತರ ಒಂದು ಹೊಸ ಹುಮ್ಮಸ್ಸಿನಲ್ಲಿ ಸಿದ್ದರಾಮಯ್ಯನವರಿದ್ದಾರೆ. ಸಿದ್ದರಾಮಯ್ಯನವರ ಬೆಂಬಲಿಗರಿಗೂ ಅನಿಸ್ತಾ ಇದೆ. ಆ ಕಾರಣದಿಂದ ತುಮಕೂರು ಮತ್ತು ಹಾಸನದಲ್ಲಿ ಎರಡು ಹಳೆ ಮೈಸೂರಿನ ಕ್ಷೇತ್ರಗಳು,
ಹ್ಮ್ ಓಕೆ.
ಒಂದು ಹಾಸನ ದೇವೇಗೌಡರ ಸ್ವಂತ ಕ್ಷೇತ್ರ,
ಹ್ಮ್ ಹ್ಮ್
ತುಮಕೂರಿನಲ್ಲಿ KN Rajanna ಇದ್ದಾರೆ, ಜಿ ಪರಮೇಶ್ವರ್ ಸ್ವಲ್ಪ ಮಟ್ಟಿಗೆ ಸಿದ್ದರಾಮಯ್ಯನವರನ್ನು ಕೆಳಗಿಳಿಸ್ತಾರಾ ಅಂತಕ್ಕಂಥ ಕಾರಣಕ್ಕೋಸ್ಕರ ಓಡಾಡಿಕೊಂಡಿದ್ರು. ಅವ್ರದ್ದೇ ಜಿಲ್ಲೆಯಲ್ಲಿ ಒಂದು ಸಮಾವೇಶ.
ಒಂದು ಪರಮೇಶ್ವರ್, DK Shivakumar, high command ಎಲ್ರಿಗೂ ಕೂಡ ಒಂದು ಮೆಸೇಜನ್ನು ಕೊಡ್ತಕ್ಕಂಥ ಪ್ರಯತ್ನ. ಆ ಮೂಲಕವಾಗಿ ಈಗೇನು ಅಹಿಂದ ಒಂದು ಕ್ರೋಢೀಕರಣ ಈ ಮೂರು ಚುನಾವಣೆಗಳಲ್ಲಿ ನೋಡ್ಲಿಕ್ಕೆ ಸಿಕ್ತು. ಸಂಡೂರಿನಲ್ಲೂ ಅಹಿಂದ ಮತಗಳು ಕ್ರೋಢೀಕರಣಗೊಂಡು, ಶಿಗ್ಗಾವಿಯಲ್ಲಿ ಆ ಕ್ರೋಢೀಕರಣದಿಂದಲೇ ಕಾಂಗ್ರೆಸ್ಗೆ ಗೆಲುವಾಯಿತು, ಬೊಮ್ಮಾಯಿ ಸೋತರು. ಚನ್ನಪಟ್ಟಣದಲ್ಲೂ ಕೂಡ ಮುಸ್ಲಿಂ, ದಲಿತ್, ಕುರುಬ ಮತ್ತು ಬೇರೆ ಹಿಂದುಳಿದ ಸಮುದಾಯಗಳು ಒಟ್ಟಿಗೆ ಬಂದಿದ್ದರಿಂದ ಒಕ್ಕಲಿಗರ ಮತಗಳು ಹೆಚ್ಚಾನ ಹೆಚ್ಚು JDS ಜೊತೆಗೆ ಹೋದರೂ ಕೂಡ ಕಾಂಗ್ರೆಸ್ ಗೆಲ್ಲಿಕ್ಕೆ ಸಾಧ್ಯ ಆಯಿತು.
ಓಕೆ. ಬಟ್ ಈ ಪೋಸ್ಟರ್ನಿಂದ ಕಾಂಗ್ರೆಸ್ ಹೈಕಮಾಂಡ್ ನಾಯಕರ ಫೋಟೋವನ್ನ ಬದಿಗಿಟ್ಟಿದ್ದು, ಹೊರಗಡೆ ಇಟ್ಟಿದ್ದು, ಅದು ಯಾವ ತರ ಮೆಸೇಜ್ ಹೋಗುತ್ತೆ?
ಅಲ್ಲ, ಅದೇನು ಕಾಂಗ್ರೆಸ್ ಪಕ್ಷದ ಪೋಸ್ಟರ್ ಏನಲ್ಲ, ಅದನ್ನು ಮೊದಲೇ KN Rajanna ಹೇಳಿದರು, ನಾವೇ ಬೆಂಬಲಿಗರು ಸಮಾವೇಶವನ್ನು ಮಾಡಬೇಕು ಅಂತಿದ್ವಿ, ಸರ್ಕಾರದಿಂದ ಸಮಾವೇಶ ಮಾಡಬೇಕು ಅಂತಕ್ಕಂಥ ತೀರ್ಮಾನ ಆಗಿದೆ ಅಂತಕ್ಕಂಥದ್ದು.
ಹ್ಮ್ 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 ಹ್ಮ್
ಈಗ ನ್ಯಾಚುರಲಿ ಸಿದ್ದರಾಮಯ್ಯನವರು ನೋಡಿ, ಕಳೆದ 3-4 ತಿಂಗಳಿಂದ ಅವರೊಂದು ರೀತಿಯಾಗಿರ್ತಕ್ಕಂಥ ರಿಸೀವಿಂಗ್ ಎಂಡ್ನಲ್ಲಿದ್ದರು.
ಓಕೆ.
ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋ ಪರಿಸ್ಥಿತಿ ನಿರ್ಮಾಣವಾಗುತ್ತಾ, ಇದೆಲ್ಲವೂ ನಡೆದಾಗ 3 ಚುನಾವಣೆಯ ಗೆಲುವಿನ ನಂತರ ಒಂದು ಹೊಸ ಉತ್ಸಾಹ ಅವರಲ್ಲಿ ನಿಶ್ಚಿತವಾಗಿ ಬಂದಿರುತ್ತೆ.
ಹ್ಮ್ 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 ಹ್ಮ್
ಹೀಗಾಗಿ ವಿಧಾನಸಭೆಯ ಅಧಿವೇಶನಕ್ಕೆ ಹೋಗುವ ಮುಂಚೆ ಈ 2 ಸಮಾವೇಶಗಳನ್ನು ಹಳೆ ಮೈಸೂರು ಭಾಗದಲ್ಲಿ ನಡೆಸಿ ಒಂದು ಹೊಸ ಕಾನ್ಫಿಡೆನ್ಸ್ ತೊಡನೆ ಬೆಳಗಾವಿಯ ಅಧಿವೇಶನಕ್ಕೆ ಸಿದ್ದರಾಮಯ್ಯನವರು ಹೋಗ್ತಾರೆ ಅಂತ ಅನ್ಸುತ್ತೆ.
ಓಕೆ ಓಕೆ ಎಸ್.
ಯಾಕಂದರೆ ಈ ಚರ್ಚೆಗೂ ಕೂಡ ಈಗ ಸಿದ್ದರಾಮಯ್ಯನವರು ಇರ್ತಾರಾ ಇಲ್ವಾ, ಇರ್ತಾರಾ ಇಲ್ವಾ, ಈ ಚರ್ಚೆಗಳನ್ನು ನಾವು ಮಾಡ್ತಾ ಇದ್ವಿ, ಜನಮಾನಸ ಕೂಡ ಮಾಡ್ತಾ ಇತ್ತು.
ಹ್ಮ್ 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 ಹ್ಮ್
ಅದನ್ನು ಬ್ರೇಕ್ ಹಾಕುವ ದೃಷ್ಟಿಯಿಂದ ಈ 2 ಸಮಾವೇಶಗಳನ್ನು ನಡೆಸಿ ನನಗನ್ಸುತ್ತೆ ಸಂಕ್ರಾಂತಿಯ ನಂತರ ಅವರು ಸಂಪುಟ ಪುನಾರಚನೆಗೂ ಕೂಡ ಹೈಕಮಾಂಡ್ನ ಒಪ್ಪಿಗೆಯನ್ನು ಕೇಳ್ತಾರೆ.
ಓಕೆ.
ಹೈಕಮಾಂಡ್ ಒಪ್ಪಿಗೆ ಕೊಟ್ಟು ಏನಾದರೂ ಪುನಾರಚನೆ ನಡೆದ್ರೆ ಅವರು ತೋರಿಸುವ ಪ್ರಯತ್ನ ಮಾಡ್ತಾರೆ, I am going to stay here for another 1.5 year at least.
ಹ್ಮ್ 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 ಹ್ಮ್
ಅದು ಕಾಂಗ್ರೆಸ್ನಲ್ಲಿ ಏನೊಂದು ಹೊಸ ಬೇಗುದಿಯನ್ನು ಸೃಷ್ಟಿಸ್ಬೋದು. ಯಾಕಂದರೆ ನ್ಯಾಚುರಲಿ ಸಂಪುಟ ಪುನಾರಚನೆಯ ಅರ್ಥ ಏನು?
ಹ್ಮ್
ರಾಜ ಅಥವಾ ಮುಖ್ಯಮಂತ್ರಿ ಇನ್ನಷ್ಟು ದಿನಗಳ ಕಾಲ ಇಲ್ಲಿ ಇರ್ತಾರೆ ಅನ್ನೋದೇ ತಾನೇ ಸಂಪುಟ ಪುನಾರಚನೆಯ ಮಹತ್ವ.
ಹ್ಮ್ ಹ್ಮ್
ನನಗನ್ಸುತ್ತೆ ಈ ಸಮಾವೇಶಗಳು ಮತ್ತು ಸಂಪುಟ ಪುನಾರಚನೆಯನ್ನು ಮಾಡಿ ಅವರು ಕಾಂಗ್ರೆಸ್ ಹೈಕಮಾಂಡ್ಗೂ, ಕಾಂಗ್ರೆಸ್ನಲ್ಲಿ ಅವರ ಹಿತೈಷಿಗಳಿಗೂ, ಅವರ ಹಿತಶತ್ರುಗಳಿಗೂ, ವಿಪಕ್ಷಗಳಿಗೂ ಒಂದು ಮೆಸೇಜನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ ಅಂತ.
ಎಸ್. ಹ್ಮ್ ಹ್ಮ್ ಒಂದು ಸ್ಟ್ರಾಂಗ್ ಮೆಸೇಜ್. ಹಾ, ಎಸ್ ಪ್ರಶಾಂತ್. ಇನ್ನು ರಾಜ್ಯ ಬಿಜೆಪಿ ವಿಚಾರಕ್ಕೆ ಬರೋದಾದ್ರೆ ರಾಜ್ಯ ಬಿಜೆಪಿಯಲ್ಲಿ ಏನು ನಡೀತಾ ಇದೆ? ಸದ್ಯಕ್ಕೆ ಬಣಗಳ ಬಡಿದಾಟ ನಡೀತಾ ಇದೆ. ವಕ್ಫ್ ವಿರುದ್ಧದ ಹೋರಾಟದಲ್ಲೂ ಬಿಜೆಪಿ ಬಣಗಳ ಬಡದಾಟ. ವಿಜೇಂದ್ರ ಬಣದ ವಾರ್ನಿಂಗು ಯತ್ನಾಳ್ don't care ಅಂದಿದ್ದಾರೆ. ಈ ಹಿಂದೆ RSS ನಾಯಕರು ರಾಜ್ಯಕ್ಕೆ ಬಂದು ಒಂದು ಸಂಧಾನ ಸಭೆ ನಡೆಸಿದ್ರು. ಆ ಸಂಧಾನ ಸಭೆ ನಡೆದ ಇಮಿಡಿಯೇಟ್ ನೆಕ್ಸ್ಟ್ ಮಾರನೇ ದಿನವೇ ಯತ್ನಾಳ್ ಹೋಗಿ ರಾಜ್ಯಪಾಲರನ್ನ ಭೇಟಿ ಮಾಡ್ತಾರೆ. ಅಂದ್ರೆ ಆ ಸಂಧಾನಕ್ಕೂ ಕೂಡ don't care ಅಂದಿದ್ರು ಯತ್ನಾಳ್. ಈಗ ವಿಜಯೇಂದ್ರ ಬಣದ ವಾರ್ನಿಂಗು ಕೂಡ ಯತ್ನಾಳ್ don't care ಅಂದಿದ್ದಾರೆ. ಮೂರನೇ ದಿನಕ್ಕೆ ಕಾಲಿಟ್ಟಿದೆ ಯತ್ನಾಳ್ ಬಣದ ವಕ್ಫ್ ಹೋರಾಟ.
ಯಾದಗಿರಿಯಲ್ಲಿ ಯತ್ನಾಳ್ ಬಣದಿಂದ ವಕ್ಫ್ ವಿರುದ್ಧ ಹೋರಾಟ ನಡೆಯಿತು. ಈ ಕಡೆ ವಿಜಯೇಂದ್ರ ಬಣ ಯತ್ನಾಳ್ ವಿರುದ್ಧ ಸುದ್ದಿಗೋಷ್ಠಿ ನಡೆಸಿತು. ರೇಣುಕಾಚಾರ್ಯ, ಬಿಸಿ ಪಾಟೀಲ್, ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ದೀಪ ಆರೋ ಮುನ್ನ ಜೋರಾಗಿ ಉರಿಯತ್ತೆ ಅಂತ ಬಿಸಿ ಪಾಟೀಲ್ ಸ್ಟೇಟ್ಮೆಂಟ್ ಕೊಡ್ತಾರೆ. ನಾವು ರಾಜ್ಯ ಪ್ರವಾಸ ಮುಂದುವರಿಸ್ತೀವಿ ಅಂತ ರೇಣುಕಾಚಾರ್ಯ ಹೇಳ್ತಾರೆ.
ವಿಜಯೇಂದ್ರನ ಪ್ರಶ್ನೆ ಏನು ಪ್ರಶ್ನೆ ಮಾಡ್ತಾರೆ, ಇದು ನರೇಂದ್ರ ಮೋದಿಯವರಿಗೆ ಮತ್ತು ನಮ್ಮ ಉಳಿದಂಥ ನಾಯಕರಿಗೆ ಪ್ರಶ್ನೆ ಮಾಡ್ದಂಗೆ. ಯಾವುದೇ ಕಾರಣಕ್ಕೂ ರಾಜ್ಯದ ಅಧ್ಯಕ್ಷರನ್ನ ಇಳಿಸೋಕ್ಕೆ ಸಾಧ್ಯವೇ ಇಲ್ಲ. ಆದರೆ ಪಕ್ಷವನ್ನ ಕಟ್ಟಿದಂಥ ನಾಯಕರ ವಿರುದ್ಧ ಮಾತಾಡ್ತಾರೆ ಅಂದ್ರೆ ಇದು ರಾಷ್ಟ್ರೀಯ ನಾಯಕರಿಗೆ ಅಪಮಾನ ಮಾಡಿದಂಗೆ. ಮತ್ತು ನಾವೇನು ಹೇಳಿದ್ವಿ, 29ಕ್ಕೆ ಬೆಳಗ್ಗೆ ದರ್ಶನವನ್ನು ಪಡೆದು ಅಲ್ಲಿಂದ ನೇರವಾಗಿ ಮೈಸೂರಿಗೆ ತೆರಳ್ತಾ ಇದ್ದೀವಿ. ಮೈಸೂರಿಗೆ ತೆರಳಿ 30ನೇ ತಾರೀಕು ಬೆಳಗ್ಗೆ ತಾಯಿ ಚಾಮುಂಡಿ ಈ ನಾಡದೇವತೆ ಆಶೀರ್ವಾದವನ್ನು ಪಡೆದು, ದೇವಿ ದರ್ಶನವನ್ನು ಪಡೆದು, ಆಶೀರ್ವಾದವನ್ನು ಪಡೆದು ಭಾರತೀಯ ಜನತಾ ಪಾರ್ಟಿ ಬಲವರ್ಧನೆ ಆಗಬೇಕು. ಯಾರು ವಿನಾಕಾರಣ ದಾರಿಲಿ ಬೀದಿಲಿ ಮಾತಾಡ್ತಾರಲ್ಲ ಅವರಿಗೆ ಭಗವಂತ ಬುದ್ಧಿ ಕೊಡು, ಇನ್ನಾದ್ರೂ ಅವ್ರಿಗೆ ಬುದ್ಧಿ ಕೊಡಲಿ. ಇವ್ರು ಯಾರು ಅದಲ್ಲ, ಇವರು ಪ್ರವಾಸ ಮಾಡೋದು ಬಿಜೆಪಿ ವಿರುದ್ಧ, ಸಿದ್ದರಾಮಯ್ಯನವರ ಮೋರ್ಚಾ.
ಬೀದರಿಂದ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ನಾವು ವಕ್ಫ್ ವಿರುದ್ಧ ಅಭಿಯಾನ ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ತಾರೆ. ಯಾರ ಅನುಮತಿ ಮೇಲೆಗೆ ಅವರು ಸ್ಟಾರ್ಟ್ ಮಾಡಿದ್ದಾರೆ ಅನ್ನೋದು ಮೊದಲನೇ ಪ್ರಶ್ನೆ. 2023ರಲ್ಲಿ ಚುನಾವಣೆಯಲ್ಲಿ ಸೋಲಿಕ್ಕೆ ಒಂದು ಇಂಡೈರೆಕ್ಟಾಗಿ ಎಲ್ಲೋ ಒಂದು ಕಡೆ ಕಾರಣ ಆಯಿತು ಅಂತ ಹೇಳಲಿಕ್ಕೆ ಬಯಸ್ತೀನಿ. ಆದ್ರೆ ಈಗ ಅದರದ್ದು ಅಂತಿಮ ಕಾಲ ಬಂದಿದೆ. ಈಗ ಕೊನೆಯ ದೀಪ ಆರೋ ಮುಂಚೆ ಬಹಳ ಜೋರಾಗಿ ಉರಿತದಂತೆ, ಹಾಗೆ ಈಗ ಬಹಳ ಪ್ರಕಾಶಮಾನವಾಗಿ ಅವರು ಉರಿಲಿಕ್ಕೆ ಪ್ರಾರಂಭ ಮಾಡಿ.
ಪ್ರಕಾಶ.
ಇನ್ನು ಟಾಸ್ಕ್ ಕೊಟ್ರೆ ಒಂದು ತಿಂಗಳಲ್ಲಿ ಜೆಡಿಎಸ್ ಇರಲ್ಲ ಅನ್ನೋ ಯೋಗೇಶ್ವರ್ ಅವರ ಹೇಳಿಕೆ. ಯೋಗೇಶ್ವರ್ ಹೇಳಿಕೆ ಬಳಿಕ ಆಪರೇಷನ್ ಜೆಡಿಎಸ್ ಚರ್ಚೆ ಈಗ ಜೋರಾಗಿದೆ. ಆಪರೇಷನ್ ಚರ್ಚೆಗೆ ಬ್ರೇಕ್ ಹಾಕೋದಕ್ಕೆ ಜೆಡಿಎಸ್ ಒಗ್ಗಟ್ಟಿನ ಸಂದೇಶ ಕೊಟ್ಟಿದೆ. ಜೆಡಿಎಸ್ ಶಾಸಕರೆಲ್ಲ ಒಟ್ಟಾಗಿದ್ದೀವಿ ಅನ್ನೋ ರಾಜಕೀಯ ಸಂದೇಶ. ಜೆಡಿಎಸ್ ನಾಯಕರು ಮತ್ತು ಶಾಸಕರಿಂದ ಜಂಟಿ ಸುದ್ದಿಗೋಷ್ಠಿ ನಡೆಯಿತು. ಸಿಪಿವೈ ಕಾಂಗ್ರೆಸ್ ನಾಯಕರ ವಿರುದ್ಧ ಜೆಡಿಎಸ್ನ ನಾಯಕರು ವಾಗ್ದಾಳಿ ನಡೆಸಿದ್ರು. ಜೆಡಿಎಸ್ ಸುದ್ದಿಗೋಷ್ಠಿಲಿ 18 ಶಾಸಕರ ಪೈಕಿ 5ರಷ್ಟೇ ಭಾಗಿಯಾಗಿದ್ರು. ಜಿಟಿ ದೇವೇಗೌಡ ಪುತ್ರ ಹರೀಶ್ ಗೌಡ ಈ ಮೂಲಕ ಅವರು ಸಹ ಸುದ್ದಿಗೋಷ್ಠಿಯಲ್ಲಿ ಭಾಗಿಯಾಗಿದ್ರು. ಈ ಮೂಲಕ ಆಪರೇಷನ್ ಗೊಂದಲಕ್ಕೆ ಹರೀಶ್ ಗೌಡ ತೆರೆ ಎಳೆದಿದ್ದಾರೆ.
ಕಾಂಗ್ರೆಸ್ನವರು ಮತ್ತು ಇಲ್ಲೇ BJPಲೇ ಇದ್ದಂಥ ಒಬ್ಬ ಅಭ್ಯರ್ಥಿ ವಾಮ ಮಾರ್ಗಗಳು ಎಲ್ಲದನ್ನು ಕೂಡ ಬಳಕೆ ಮಾಡಿಕೊಂಡು ಇವತ್ತಲ್ಲಿ ಜಯವನ್ನು ಗಳಿಸಿರ್ತಕ್ಕಂಥದ್ದು ಒಂದು ಕಡೆ. ನಮ್ಮ ಪಕ್ಷದ ಶಾಸಕರು ಯಾರೂ ಕೂಡ ಮಾರಿ ಹೋಗುವಂಥ ಶಾಸಕರಲ್ಲ. ಆದ್ದರಿಂದ ಇದು ಎಚ್ಚರಿಕೆ ಇರಲಿ ಕಾಂಗ್ರೆಸ್ನವ್ರಿಗೆ. ನಿಮಗೆ ಬಂದಿರತಕ್ಕಂಥ ಯೋಗೀಶ್ವರ್ ಏನು ನಿಮಗೆ ಅಭ್ಯರ್ಥಿಯಾಗಿ ಬಂದು ನಿಮ್ಮ ಪಕ್ಷಕ್ಕೆ ಸೇರಿದರೆ ಅವರು ನಿಮಗೆ ಮುಳುವಾಗ್ತಕ್ಕಂಥದ್ರಲ್ಲಿ ಸಂಶಯ ಇಲ್ಲ. ನೀವು ಎಚ್ಚರಿಕೆಯಿಂದ ಇರಬೇಕು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ನಿಮಗೆ ಸಂದೇಶ ಹೇಳಲಿಕ್ಕೆ ಬಯಸ್ತೇನೆ. ಖಂಡಿತ ಇಲ್ಲ, ನಮ್ಮಲ್ಲಿ ಯಾರನ್ನೂ ಕೂಡ ಸಂಪರ್ಕ ಮಾಡಿಲ್ಲ. ಈಗ GT ದೇವೇಗೌಡರು ಅವ್ರು ನಾನು ನೆನ್ನೆನೂ ಕೂಡ ಈ ಇದಕ್ಕೂ ಕರೆದೆ, ಬಟ್ ಅವ್ರಿಗೆ ಒಂದು ಸ್ವಲ್ಪ ಮನಸ್ಥಿತಿ ಒಂದು ಸ್ವಲ್ಪ ಏನೋ ಒಂದು ಸ್ವಲ್ಪ ಭಿನ್ನಾಭಿಪ್ರಾಯ ಇದೆ, ಇಲ್ಲ ಅಂತ ಹೇಳ್ತಲ್ಲ. ಅದನ್ನು ಮುಂದಿನ ದಿನಗಳಲ್ಲಿ ಸರಿ ಮಾಡ್ಕೋತೀವಿ.
GT ದೇವೇಗೌಡರನ್ನ 2017 ಇದೇ ಸರ್ಕಾರ ಇತ್ತು ಕಾಂಗ್ರೆಸ್. ನನಗೊಂದು ಪೊಲೀಸ್ ಆಫೀಸರ್ ಫೋನ್ ಮಾಡಿದರು, ನಮ್ಮ ಅಭಿಮಾನಿ, ಸರ್ ನೈಟ್ ಇವತ್ತು GT ದೇವೇಗೌಡರನ್ನ ಅರೆಸ್ಟ್ ಮಾಡೋಕ್ಕೆ ಎಲ್ಲ ರೆಡಿ ಇದೆ, SP, DOSP, police ಎಲ್ಲ ರೆಡಿ ಇದೆ ಸರ್, ಅರೆಸ್ಟ್ ಮಾಡೋಕ್ಕೆ ರೆಡಿ ಇದ್ದಾರೆ ಅಂತ ಹೇಳಿ ಒಂದು ಇನ್ಫಾರ್ಮೇಷನ್ ಬಂತು. ಕುಮಾರಣ್ಣಗೆ ಕೊಟ್ಟೆ. ಕುಮಾರಣ್ಣ ಒಂದು ಗುಟ್ರಿ ಹಾಕೋದಕ್ಕೆ ಎಲ್ಲ ಪೊಲೀಸ್ನವ್ರು ವಾಪಸ್ ಹೋದ್ರು ಅವತ್ತು. ಇವತ್ತಿನ ಸನ್ನಿವೇಶದಲ್ಲಿ ನಾವೆಲ್ಲ ಫರ್ಮಾಗಿ 18 ಜನ ಇರ್ತೀವಿ, ಅದರಲ್ಲಿ ಏನೂ ಇಲ್ಲ. ಕುಮಾರಣ್ಣನ ನಾಯಕತ್ವ, ದೇವೇಗೌಡರು ರಾಷ್ಟ್ರೀಯ ಪಕ್ಷದ ನಾಯಕತ್ವ, ಇವತ್ತು ಎಲ್ಲ ಸಮಾಜ ತಗೊಂಡೋಗ್ಬೇಕು ಅನ್ನೋ ದೇವೇಗೌಡರ ಆಸೆ.
ನೀವಿನ್ನೂ ಕುಮಾರಣ್ಣವ್ರನ್ನ ರಣಹೇಡಿ ಅಂತೀರಿ. ರಣಹೇಡಿ ನೀವು. ಚುನಾವಣೆ ಅನೌನ್ಸ್ ಆಗಿ ನಾಮಿನೇಷನ್ ಫೈಲ್ ಮಾಡೋದು 2 ದಿನ ಅನ್ನಂಗೆ ಒಡೋಗಿ ಯುದ್ಧ ಮಾಡ್ತೀನಿ ಅಂತ ಹೇಳಿ ನಿಂತಿದ್ದಂಥ ಗಿರಾಕಿ ಒಡೋಗಿ ವಿರೋಧಿಗಳ ಜೊತೆ ಸೇರ್ಕೊಂಡು ಅರ್ಜಿ ಹಾಕ್ತಂತವ್ರು ನೀವು. ನೀವ ರಣಹೇಡಿ, ಕುಮಾರಣ್ಣನ ರಣಹೇಡಿ. ಸ್ವಲ್ಪ ಗೌರವ ಇಟ್ಕೊಂಡು ಮಾತಾಡ್ಬೇಕು ಮಾತಾಡುವಂಥದ್ದನ್ನ. ಈಗ ಪಕ್ಷ ಅಂದಮೇಲೆ ಇರುತ್ತೆ, ಕೆಲವು ಸಣ್ಣ ಪುಟ್ಟ ವ್ಯತ್ಯಾಸಗಳಿದೆ. ಅದನ್ನು ಸರಿಪಡಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಈಗಾಗಲೇ ನಮ್ಮ ರಾಷ್ಟ್ರ ಮಟ್ಟದ ರಾಜ್ಯ ಮಟ್ಟದ ನಾಯಕರುಗಳು ಕಾರ್ಯೋನ್ಮುಖರಾಗಿದ್ದಾರೆ, ಸಾಲ್ವ್ ಮಾಡ್ಕೊತೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.